Hello everyone, welcome back to Shilpa Manoj YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ಅಂದಂಗೆ ಇವತ್ತು ಸ್ವಲ್ಪ ಬಟ್ಟೆ ಪರ್ಚೇಸ್ ಮಾಡೋಣ ಅಂತ ಹೇಳಿ shopping ಗೆ ಅಂತ ಹೊರಟಿದ್ದೀವಿ. ಎಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ ಅಂದರೆ ಝೂಡಿಯೋಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಅಲ್ಲಿಗೆ ಹೋದ್ಮೇಲೆ ನಾನು ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಬನ್ನಿ ಇವಾಗ ಹೊರಡೋಣ. ಝೂಡಿಯೋ ಹತ್ರ ಬಂದ್ವಿ, ಈಗ ಒಳಗಡೆ ಹೋಗ್ಬೇಕು. ಹಾಗೆ ಬರ್ತಾ ಡ್ರೈ ಫ್ರೂಟ್ಸ್ ತೊಗೊಂಡೋಗೋಣ ಅಂತ ಡ್ರೈ ಫ್ರೂಟ್ಸ್ ಹೌಸಿಗೆ ಬಂದಿದ್ವಿ. ಎಸ್, ನಾವಿವಾಗ ಮನೆಗೆ ಬಂದ್ವಿ. ಇವಾಗ ರಮ್ ರಮ್ಯಾ ಏನು ಹೇಳ್ತಾ ಇದ್ದಾಳೆ ಅಂತ ಅಂದರೆ, ಅವಳಿಗೆ ಫ್ರೂಟ್ ಕಸ್ಟರ್ಡ್ ಮಾಡಿಕೊಡು ಅಂತ ಕೇಳ್ತಾ ಇದ್ದಾಳೆ. ಸೊ ಹಾಗಾಗಿ ಫ್ರೂಟ್ ಕಸ್ಟರ್ಡ್ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ಬನ್ನಿ ತೋರಿಸ್ತೀನಿ. ಇಲ್ಲಿ ನಾನು ಒಂದು ದೊಡ್ಡ ಬೌಲಲ್ಲಿ ಬಾಳೆಹಣ್ಣು ತೊಗೊಂಡಿದ್ದೀನಿ, ಒಂದು ಚಿಕ್ಕ ಬೌಲಲ್ಲಿ ದಾಳಿಂಬೆ ತೊಗೊಂಡಿದ್ದೀನಿ, ಕಸ್ಟರ್ಡ್ ಪೌಡ್ರು ಮತ್ತು ಆ್ಯಪಲ್ಲು, ಒಂದು ಲೀಟ್ರ್ ಹಾಲು ತೊಗೊಂಡಿದ್ದೀನಿ. ಇಷ್ಟನ್ನು ಈಗ ಯಾವ ಥರ ಮಾಡ್ಕೊಳ್ಳೋದು ಅಂತ ನಾನು ತೋರಿಸ್ತೀನಿ. ಹಾಗೆ ಶುಗರ್ ತೊಗೊಂಡಿದ್ದೀನಿ ಇದಕ್ಕೆ. ಈಗ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ಚಿಕ್ಕದು ಒಂದು ಬೇಷನ್ ಇಟ್ಕೊಂಡಿದ್ದೀನಿ.
ಇದಕ್ಕೆ ಇವಾಗ ಹಾಲು ಹಾಕೋಣ. ಒಂದು ಲೀಟ್ರ್ ಹಾಲು ಏನಿದೆ ಅದು ಫುಲ್ಲು ಹಾಕ್ಕೊತೀನಿ ಇವಾಗ. ಹಾಗೆ ಏನಪ್ಪ ಅಂತ ಅಂದರೆ ಒಂದು ಬೌಲ್ ಆಗುವಷ್ಟು, ಅಂದರೆ ಒಂದು ಕಾಲು ಭಾಗದಷ್ಟು ಹಾಲನ್ನ ತೊಗೊಂಡಿದ್ದೀನಿ ಒಂದು ಬೌಲಿಗೆ. ಯಾಕೆ ಅಂತ ಅಂದರೆ ಕಸ್ಟರ್ಡ್ ಪೌಡ್ರನ್ನ ನಾನು ಡೈರೆಕ್ಟಾಗಿ ಹಾಲೊಳಗಡೆ ಹಾಕ್ಕೊಳಕ್ಕಾಗೋದಿಲ್ಲ. ಸೊ ಹಾಗಾಗಿ ನಾನು ಒಂದು ಬೌಲ್ಗೆ ಒಂದು ಕಾಲು ಭಾಗದಷ್ಟು ಹಾಲು ತಗೊಂಡು ಅದಕ್ಕೆ ಕಸ್ಟರ್ಡ್ ಪೌಡರ್ನ ಹಾಕಿ ಮಿಕ್ಸ್ ಮಾಡಿ ಇಟ್ಕೊತೀನಿ. ಅದಾದಮೇಲೆ ಡೈರೆಕ್ಟಾಗಿ ಹಾಲು ನೀಟಾಗಿ ಬಾಯ್ಲ್ ಆದಮೇಲೆ ಲಾಸ್ಟಲ್ಲಿ ಇದನ್ನು ಆ್ಯಡ್ ಮಾಡಿಕೊಂಡು ಮತ್ತೆ ನೀಟಾಗಿ ಬಾಯ್ಲ್ ಮಾಡಿಸ್ಬೇಕಾಗಿರುತ್ತೆ. ಅದು ಸ್ವಲ್ಪ ಥಿಕ್ನೆಸ್ ಬರುತ್ತೆ. ಬನ್ನಿ ಹೋಗ್ತಾ ಹೋಗ್ತಾ ಪ್ರೊಸೀಜರ್ ನೋಡೋಣ ಅಂತ. ಇವಾಗ ಇದಕ್ಕೆ ಕಸ್ಟರ್ಡ್ ಪೌಡರ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಕಸ್ಟರ್ಡ್ ಪೌಡರ್ನ ತಗೊತೀನಿ. ಈ ಥರ ಎರಡು ಟೇಬಲ್ ಸ್ಪೂನ್ನ ನಾನು ಕಸ್ಟರ್ಡ್ ಪೌಡರ್ ತೊಗೊತಾ ಇದ್ದೀನಿ. ಇದು ನೀಟಾಗಿ ನಾವು ಮಿಕ್ಸ್ ಮಾಡ್ಕೊಬೇಕಾಗಿರುತ್ತೆ. ಏನಪ್ಪ ಅಂದರೆ ಗಂಟಿರಬಾರ್ದು ಆಯಿತಾ, ಆ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಬಿಸಿ ಹಾಲಲ್ಲಿ ಮಾಡಬೇಡಿ, ತಣ್ಣಗಿರೋ ಹಾಲಲ್ಲಿ ಮಾಡ್ಕೊಳ್ಳಿ. ಈವನ್ ಬಿಸಿ ಮಾಡಿ ತಣ್ಣಗೆ ಮಾಡಿರೋ ಹಾಲಾದರೂ ಓಕೆ, ಬಟ್ ಬಿಸಿ ಬಿಸಿ ಹಾಲಿಗೆ ಹಾಕಿದ್ರೆ ಏನಂದರೆ ಗಂಟಾಗ್ಬಿಡುತ್ತೆ. ಸೊ ಹಾಗಾಗಿ ತಣ್ಣಗಿರೋ ಹಾಲಿಗೆ ಮಾಡ್ಕೊಳ್ಳಿ. ಈ ಥರ ನೀಟಾಗಿ ನೀಟಾಗಿ ಯಾವುದೇ ಥರದ ಗಂಟಿಲ್ದಂಗೆ ಆಗಿರಬೇಕು. ಇಲ್ಲಿ ಹಾಲು ಬಿಸಿ ಆಗ್ತಾ ಇದೆ. ಇವಾಗ ಹಾಲು ಉಪ್ಪು ಬರ್ತಾ ಇದೆ. ಸೊ ನಾನು ಇಲ್ಲೇನು ಮಾಡ್ತೀನಿ ಅಂದರೆ, ಚಿಕ್ಕ ಸೌಟ್ ಬರುತ್ತಲ್ಲ, ಅದರಲ್ಲಿ ನಾನು ಎರಡು ಸೌಟು ಶುಗರ್ನ ಹಾಕ್ತಾಯಿದ್ದೀನಿ. ನಮ್ಮ ಮನೇಲಿ ಸ್ವಲ್ಪ ಶುಗರ್ನ ಜಾಸ್ತಿನೇ ತಿಂತಾರೆ. ಸೊ ಹಾಗಾಗಿ ನಾನು ಎರಡು ಚಿಕ್ಕ ಸೌಟಲ್ಲಿ ಎರಡು ಸೌಟು ಶುಗರ್ ಹಾಕ್ತಾಯಿದ್ದೀನಿ. ನಿಮ್ಮ ಮನೇಲಿ ಯಾವ ಥರ ಶುಗರ್ನ ಇವು ತಿಂತಾರೆ ಅದನ್ನು ನೋಡಿಕೊಂಡು ನೀವು ಶುಗರ್ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಇಲ್ಲಿ ಜಾಸ್ತಿನೇ ಹಾಕ್ತಾಯಿದ್ದೀನಿ. ಇದು ಹಾಲು ಮಳ್ಳಿದೆ, ಸೊ ಸ್ಲಿಮ್ಮಲ್ಲಿ ಇಟ್ಕೊಂಡಿದ್ದೀನಿ. ಸೊ ಹಾಲು ಮಳ್ತಾ ಇರುವಾಗ ನಾನು ಇಲ್ಲಿ ಶುಗರ್ ಹಾಕ್ಕೊಂಡಿದ್ದೀನಿ. ಇದು ನೊರೆ ಇದೆಯಲ್ಲ, ಸೊ ಅದು ಮಳ್ತಾ ಇರೋದು ನಿಮಗೆ ಕಾಣಿಸ್ತಾ ಇಲ್ಲ ಅನಿಸುತ್ತೆ. ನೋಡಿ ಇವಾಗ ಕಾಣಿಸುತ್ತೆ. ಹಾಲು ನೀಟಾಗಿ ಬಾಯ್ಲ್ ಆಗಬೇಕು. ಅದಾದಮೇಲೆ ಕಸ್ಟರ್ಡ್ ಪೌಡರ್ನ ಏನು ರೆಡಿ ಮಾಡ್ಕೊಂಡಿದ್ದೀವಿ ಅದನ್ನು ಇದರೊಳಗಡೆ ಹಾಕಬೇಕು ಲಾಸ್ಟಲ್ಲಿ. ಮತ್ತೆ ನೀಟಾಗಿ ಬಾಯ್ಲ್ ಮಾಡಿ ಅದು ಥಿಕ್ನೆಸ್ ಬಂದಮೇಲೆ ಆಫ್ ಮಾಡಿ ಫ್ರಿಜ್ಜಲ್ಲಿ ಇಡಬೇಕಾಗಿರುತ್ತೆ ಒನ್ ಅವರ್ ಟೂ ಅವರ್ ಆ ಥರ ಆ ಥರನಾದ್ರೂ. ಮತ್ತು ನಾನು ಕಸ್ಟರ್ಡ್ ಪೌಡರ್ ಏನಿದೆ ಅದನ್ನು ವೆನಿಲಾ ಫ್ಲೇವರಲ್ಲಿ ತೊಗೊಂಡಿದ್ದೀನಿ.
ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ತೊಗೊಬೋದು. ಇದರಲ್ಲೂ ಮ್ಯಾಂಗೋ ಈ ಥರ ಎಲ್ಲ ಫ್ಲೇವರ್ ಬರುತ್ತೆ. ಸೊ ನಿಮ್ಗೆ ಯಾವ್ದು ಇಷ್ಟ ಅದನ್ನು ತೊಗೊಬೋದು. ಇವಾಗ ಇಲ್ಲಿ ಹಾಲು ನೀಟಾಗಿ ಬಾಯ್ಲ್ ಆಗಿದೆ. ಸೊ ಹಾಗಾಗಿ ನಾನಿಲ್ಲಿ ಕಸ್ಟರ್ಡ್ ಪೌಡರ್ದು ಏನು ರೆಡಿ ಮಾಡಿ ಇಟ್ಕೊಂಡಿದ್ವಿ, ಸೊ ಅದನ್ನು ನಾನು ಇಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ಥರ ನೀಟಾಗಿ ಇದು ಬಾಯ್ಲ್ ಆಗಬೇಕು, ಇನ್ನೂ ತಿಕ್ನೆಸ್ ಬರಬೇಕಿದು. ಮತ್ತು ಇದು ಏನಪ್ಪ ಅಂದರೆ ನಾನು ಆ್ಯಪಲ್ ಮೇಲೆ ಇದಿಟ್ಟಿದೆ. ಸೊ ಆ್ಯಪಲೆಲ್ಲ ಒಂದೊಂದು ಬಂದು ಕ ಬಿದೋಗ್ಬಿಟ್ಟಿದೆ ಹಾಲಲ್ಲಿ. ಸೌಟ್ ಇಟ್ಟಿದೆ ಆ್ಯಪಲ್ ಮೇಲೆ. ಸೊ ಸೌಟಿಂದ ಆ್ಯಪಲ್ ಇದ್ರೊಳಗಡೆ ಬಿದೋಗ್ಬಿಟ್ಟಿದೆ. ಇದು ಇನ್ನೂ ನೀಟಾಗಿ ಬಾಯ್ಲ್ ಆಗಬೇಕು, ಇನ್ನೂ ತಿಕ್ನೆಸ್ ಬರಬೇಕು. ಸೊ ಅಲ್ಲಿವರೆಗೂ ನಾವು ಬಾಯ್ಲ್ ಮಾಡ್ಕೊಬೇಕಾಗಿರುತ್ತೆ. ಎಸ್, ಇವಾಗ ಈ ಥರ ಆಗಿದೆ. ಮತ್ತು ಇದೇನಪ್ಪ ಅಂತ ಅಂದರೆ ಕೆನೆ ಇದೆಲ್ಲ. ಸೊ ಆನಲ್ಲಿ ಹಾಲಲ್ಲಿ ಕೆನೆ ಕಟ್ಟಿರುತ್ತಲ್ಲ, ಅದು ಏನಾಗಲ್ಲ, ಅದು ಕೆನೆ ಇದ್ರೂ ಅದನ್ನು ನೀಟಾಗಿ ಈ ಥರ ಮಿಕ್ಸ್ ಮಾಡಿದ್ರೆ ಎಲ್ಲ ಒಡೆದೋಗುತ್ತೆ ಕೆನೆ. ಮತ್ತು ಹಾಲು ಇದು ಏನಿದೆ ತಿಕ್ನೆಸ್ ಬಂದಿದೆ, ನೋಡ್ತಾ ಇರ್ಬೋದು ಯಾವ ಥರ ತಿಕ್ನೆಸ್ ಇದೆ ಅಂತ ಹೇಳಿಬಿಟ್ಟು. ಸೊ ಇದನ್ನು ನಾವು ಫ್ರಿಜ್ಜಲ್ಲಿ ಎತ್ತಿಡೋಣ. ಅಂದರೆ ಇವಾಗ ನಾನು ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಇದಾದಮೇಲೆ ಒಂದು ಹಾಫ್ ಆನ್ ಅವರ್ ಇದು ನೀಟಾಗಿ ಆರಿದ್ಮೇಲೆ ಫ್ರಿಜ್ಜಲ್ಲಿ ಒಂದರಿಂದ ಎರಡು ಅವರ್ ಎತ್ತಿಡೋಣ. ಫ್ರಿಜ್ಜಲ್ಲಿ ಒನ್ ಅವರ್ ಇಟ್ಟು ಇವಾಗ ಇದೆಲ್ಲ ತಣ್ಣಗಾಗಿದೆ. ಇದಕ್ಕೆ ಫ್ರೂಟ್ಸ್ನ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಮೊದಲೇ ಯಾಕೆ ನಾನು ಮಿಕ್ಸ್ ಮಾಡಲಿಲ್ಲ ಅಂತ ಅಂದರೆ, ಫ್ರಿಜ್ಜಲ್ಲಿ ಜಾಸ್ತಿ ಹೊತ್ತು ಫ್ರೂಟ್ಸ್ನ ಇಟ್ಬಿಟ್ಟು ಏನು ತಿಂದರೆ ಸ್ವಲ್ಪ ಇದನ್ಸುತ್ತೆ ಅಂತ ಹೇಳಿ, ಅಂದರೆ ಕೋಲ್ಡ್ ಅನಿಸುತ್ತೆ ಅಂತ ಹೇಳಿ ನಾನು ಹಾಕಿರಲಿಲ್ಲ. ಆವಾಗಲೇ ಬಾಳೆಹಣ್ಣೆಲ್ಲ ಕಟ್ ಮಾಡಿಬಿಟ್ಟಿದ್ದೋ. ಸೊ ಅದೆಲ್ಲ ಸ್ವಲ್ಪ ಕಲರ್ ಶೇಡ್ ಆಗಿಬಿಟ್ಟಿದೆ, ಮೀನ್ಸ್ ಬ್ರೌನಿಷ್ ಆಗ್ತಾ ಇದೆ, ಬ್ರೌನಿಷ್ ಆಗಿದೆ. ಮತ್ತೆ ಇದನ್ನು ಒಂದು ಒನ್ ಅವರ್ ಮತ್ತೆ ಎತ್ತಿಡ್ತೀನಿ. ಸೊ ಅವಾಗ ಫ್ರೂಟ್ಸಲ್ಲಿ ಕೋಲ್ಡ್ನೆಸ್ ಜಾಸ್ತಿ ಬರಲ್ಲ ಅನ್ನೋ ಅನ್ನೋದಕ್ಕೋಸ್ಕರ. ನಿಮ್ಮ ಮನೇಲಿ ಯಾವ ಫ್ರೂಟ್ಸ್ ಇರುತ್ತೋ ಅದನ್ನು ಹಾಕ್ಕೊಂಡು ಕಸ್ಟರ್ಡ್ ಮಾಡ್ಕೊಬೋದು. ಇದೇ ಹಣ್ಣು ಹಾಕಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ. ಒಂದಿದ್ರೂ ತೊಂದರೆ ಇಲ್ಲ, ಒಂದು ಅಟ್ಲೀಸ್ಟ್ ಒಂದೆರಡು ಈ ಥರ ಇದ್ರೂ ತೊಂದರೆ ಇಲ್ಲ, ಒಂದು ಹಣ್ಣಿದ್ರೂ ತೊಂದರೆ ಇಲ್ಲ, ಮಾಡ್ಕೊಂಡು ತಿನ್ಬೋದು. ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ ಎಲ್ಲನೂ. ನಾನು ಆ್ಯಕ್ಚುಲಿ ವೀಡಿಯೋಗೋಸ್ಕರ ಅಂತ ಹೇಳಿಬಿಟ್ಟು ಮೊದಲೇ ಫ್ರೂಟ್ಸ್ನ ಕಟ್ ಮಾಡಿ ಇಟ್ಬಿಟ್ಟಿದೆ. ಸ್ವಲ್ಪ ಅದಕ್ಕೆ ಫ್ರೂಟ್ಸ್ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಬಟ್ ನೀವು ಇದೆಲ್ಲ ಕಸ್ಟರ್ಡ್ದು ಮಿಲ್ಕ್ ಏನು ರೆಡಿ ಮಾಡ್ಕೊತೀರಾ ಅದಾದಮೇಲೆ ಫ್ರಿಜ್ಜಲ್ಲಿ ಒನ್ ಅವರ್ ಎತ್ತಿಟ್ಟು ಅದಾದಮೇಲೆ ಕಟ್ ಮಾಡಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಇನ್ನೂ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇವಾಗ ಮತ್ತೆ ನಾನು ಒನ್ ಅವರ್ ನಾನು ಇದನ್ನು ಫ್ರಿಜ್ಜಲ್ಲಿ ಇಡ್ತೀನಿ, ಸ್ವಲ್ಪ ಫ್ರೂಟ್ಸೂ ಕೋಲ್ಡ್ ಆಗಲಿ ಅಂತ ಹೇಳಿ, ಮತ್ತು ಇನ್ನೂ ಸ್ವಲ್ಪ ತಿಕ್ನೆಸ್ ಬರಲಿ ಹಾಲು ಅಂತ ಹೇಳಿ.
ಇದಕ್ಕೆ ನಾವು ಬೇಕಾದರೆ ಲಾಸ್ಟಲ್ಲಿ ಐಸ್ ಕ್ರೀಮು, ಡ್ರೈ ಫ್ರೂಟ್ಸ್ ಎಲ್ಲನೂ ಹಾಕ್ಕೊಂಡು ತಿಂದರೆ ಇನ್ನೂ ತುಂಬ ಚೆನ್ನಾಗಿ ಬಂದಿರುತ್ತೆ, ಟೇಸ್ಟೂ ತುಂಬ ಚೆನ್ನಾಗಿ ಸಿಗುತ್ತೆ. ಅಥವಾ ಇಲ್ಲ ಅಂತ ಅಂದ್ರೂ ಏನು ತೊಂದರೆ ಇಲ್ಲ, ಹೀಗಷ್ಟೇ ತಿಂದ್ರೂ ತುಂಬ ಚೆನ್ನಾಗಿರುತ್ತೆ. ಏನಾದರೂ ಈ ಥರ ಫ್ರೂಟ್ ಕಸ್ಟರ್ಡ್ ಮಾಡಬೇಕು ಅಂತ ಅಂದರೆ ಮಾಡಿಕೊಂಡು ತಿನ್ಬೋದು, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ತೀನಿ. ಮತ್ತು ಏನಪ್ಪ ಅಂದರೆ ನಾನು ಈ ಫ್ರೂಟ್ಸ್ ಅಂದರೆ ಈ ಫ್ರೂಟ್ನ ನಾನು ಆ್ಯಡ್ ಮಾಡೋದೇ ಮರ್ತೋಗ್ಬಿಟ್ಟಿದ್ದೆ. ಸೊ ಇವಾಗ ಆ್ಯಡ್ ಮಾಡೋಣ ಅಂತ ಕಟ್ ಮಾಡಿ ತೊಗೊಂಡಿದ್ದೀನಿ. ಇದು ಬಂದುಬಿಟ್ಟು ಕಪ್ಪು ದ್ರಾಕ್ಷಿ. ದ್ರಾಕ್ಷಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ದ್ರಾಕ್ಷಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಗುಂಡ ಇವಾಗ ದ್ರಾಕ್ಷಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡಿ ಮತ್ತೆ ಫ್ರಿಜ್ ಒಳಗಡೆ ಇಡ್ತೀನಿ. ನಾನು ಸ್ವಲ್ಪ ಕ್ವಾಂಟಿಟಿನ ಜಾಸ್ತಿ ಮಾಡಿ ತೊಗೊಂಡಿದ್ದೀನಿ. ಸೊ ನಿಮಗೆ ಯಾವ ಥರ ಕ್ವಾಂಟಿಟಿ ಬೇಕು, ಎಷ್ಟು ಜನಕ್ಕೆ ಮಾಡ್ಕೊತೀರಾ ಅದ್ರ ಮೇಲೆ ನೋಡಿಕೊಂಡು ಮಾಡ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ. ಇದನ್ನು ಒಂದು ನೆಕ್ಸ್ಟ್ ಡೇ ಇಟ್ಕೊಂಡು ತಿಂದ್ರೂ ಏನೂ ಆಗಲ್ಲ, ಫ್ರಿಜ್ಜಲ್ಲಿ ಇಟ್ಟರು ಚೆನ್ನಾಗೇ ಇರುತ್ತೆ. ಮತ್ತು ಏನಪ್ಪ ಅಂದರೆ ಟೂ ಡೇಸ್ ಅಂದರೆ ಇವತ್ತು ಮಾಡಿದ್ದು ನೆಕ್ಸ್ಟು ದಿನ ಇಟ್ಕೊಂಡು ತಿನ್ಬೋದು. ತುಂಬ ದಿನ ಇಟ್ಬಿಟ್ರೂ ಫ್ರೂಟ್ಸ್ ಅಲ್ವಾ, ಸೊ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಆಗಿಬಿಡುತ್ತೆ. ಸೊ ಹಾಗಾಗಿ ಒಂದು ದಿನ ಎರಡು ದಿನದೊಳಗಡೆ ಮುಗಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇರು ಬೊಬ್ಬ, ಮಾತಾಡಬೇಡ. ಎಸ್, ಇವಾಗ ಕಸ್ಟರ್ಡ್ ಫ್ರೂಟ್ ರೆಡಿ ಇದೆ. ನಾನು ಟೂ ಅವರ್ಸ್ ಆಫ್ಟರ್ ಫ್ರಿಜ್ಜಲ್ಲಿ ಇಟ್ಮೇಲೆ ನಾನು ಇದನ್ನು ತಿಂತಾ ಇದ್ದೀನಿ. ಮತ್ತು ಸ್ವಲ್ಪ ಮೇಲ್ಗಡೆ ಡ್ರೈ ಫ್ರೂಟ್ಸ್ ಹಾಕಿದ್ದೀನಿ. ಡ್ರೈ ಫ್ರೂಟ್ಸ್ ಇಲ್ಲ ಅಂದರೂ ಏನೂ ತೊಂದರೆ ಇಲ್ಲ. ಮತ್ತು ಇದಕ್ಕೆ ಐಸ್ ಕ್ರೀಮ್ ಹಾಕ್ಕೊಂಡು ತಿಂದ್ರೂ ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ತಿಂದು ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗೆ ಬಂದಿದೆ ಅಂತ ಹೇಳಿ. ಟೇಸ್ಟ್ ಮಾಡೋಣ, ಹೇಗೆ ಬಂದಿದೆ ಅಂತ ಹೇಳ್ತೀನಿ. ಏನಪ್ಪ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬೋದು. ಮತ್ತು ಸ್ವೀಟು ಅಷ್ಟೇ ಕರೆಕ್ಟಾಗಿದೆ, ನನಗೆ ಕರೆಕ್ಟಾಗಿದೆ. ಸ್ವಲ್ಪ ನಮ್ಮ ಮನೆಯವ್ರಿಗೆ ಸಪ್ಪೆ ಅಂತ ಅನ್ನಿಸ್ಬೋದು, ಬಟ್ ನನಗಂತೂ ತುಂಬ ಇಷ್ಟ ಆಯಿತು. ನೋ ಇದು ತಿನ್ನಮ್ಮ ಪ್ಲೀಸ್.
ತಿನ್ನಲ್ಲ. ದೇವ್ರು ಹೊಡ್ದದೆ.
ಹಾಂ, ಜ್ವರ ಬಂದೈತಾ?
ದೊಡ. ಹ್ಮ್.
ಸೊ ತಿನ್ನಲ್ವಾ ನೀನು?
ಡ್ರೈ ಫ್ರೂಟ್ಸ್ ತಿಂತಾ ಇದೆಯಾ ಮತ್ತೆ?
ಇಷ್ಟ.
ಹ್ಞೂ ಪಿಸ್ತಾ ಪಿಸ್ತಾ ಬೇಕಾ?
ಇಷ್ಟ.
ಹ್ಞೂ ಸರಿ ಆಯ್ತು. ಬ ಏನಪ್ಪ ಅಂದರೆ ಸೋನು ಅವ್ರ ಮಗ, ಮೂರನೇ ಮಗ ಅಂದರೆ ಗುಂಡ ಅವ್ರ ಅಣ್ಣ ಇವನು. ಗುಂಡ ಇವನು ಬಂದಕ್ಷಣ ನಾವು ಅಂದ್ಕೊಂಡ್ವಿ ಇಬ್ಬರು ಚೆನ್ನಾಗಿರ್ತಾರೆ, ಲೈಕ್ ಏನು ಕಚ್ಚಾಡಲ್ಲ ಅಂತ. ಬಟ್ ಗುಂಡ ಇವನ್ ಮೂತಿಗೆಲ್ಲ ಕಚ್ಚಕ್ಕೆ ಹೋಗ್ತಾ ಇದ್ದಾನೆ. ಸೊ ಅದಕ್ಕೆ ಗುಂಡನ್ನ ರೂಮಲ್ಲಿ ಕಟ್ಟಾಕಿದ್ವಿ, ತೋರಿಸ್ತೀನಿ ಬನ್ನಿ.
ಹೋದ್ರು ಸುಮ್ಮನೆ.
ಇಲ್ಲಿ ನೋಡಿ,
ಹೋದ್ರು ಹೋದ್ರು ಅಂತ ಹೇಳಿದ್ಮೇಲೆ ಸುಮ್ಮನೆ ಆಗ್ಬೇಕು ನೀನು.
ಗುಂಡ ಅವ್ರ ಅಣ್ಣನ್ನ ಮಾತಾಡಿಸ್ತಾನೆ ಇಲ್ಲ, ಕಚ್ಚುತ್ತಾ ಇದ್ದಾನೆ, ನೋಡ್ತಾ ಇದ್ದಾನೆ, ಆಚೆ ಇದೆ ಅದು.
ಹೋಯ್ ಚಚ್ಬಿಡ್ತೀನಿ ಈಗ ನಿಂಗೆ.
ಸುಮ್ಮನೆ ಇರೋ.
ನೀನು ನೀನು ಬಿಡ್ತೀನಿ ನಿಂಗೆ ಒದೆಯ ನಿಂಗೆ.
ಅವನು ಏಂತೂ ಕಚ್ಚಬೇಕು, ಮಾತಾಡಿಸ್ಬೇಕು ತಾನೆ ಅವನು.
ಹಾಂ, ಅವನಿಗೆ ಗೊತ್ತಾಗಲ್ಲ ಸುಮ್ಮನೆ.
ಹಾ, ಏನ್ ಗೊತ್ತಾಗಲ್ಲ, ಅವ್ರ ಅಣ್ಣ ಅಂತ ಗೊತ್ತಾಗಲ್ವಾ?
ಹ್ಞೂ
ಅದು ಸೈಲೆಂಟ್ ಆಗಿದೆ, ಇವನೇ ಮೂತಿಗೆಲ್ಲ ಕಚ್ಚುತ್ತಾ ಇದ್ದಾನೆ ಹೋಗ್ಬಿಟ್ಟು.
ಹ್ಞೂ ಹೋದ್ರು ಸುಮ್ಮನಿರೋ ಬಂಗಾರೆ, ಸುಮ್ಮನೆ.
ನಂಗೆ ಕಚ್ಬಿಟ್ಟಿ ಆಮೇಲೆ
ನೀನು ಕೈ ಕೊಟ್ರೆ ಕಷ್ಟದಲ್ಲೇ ಇರ್ತಾನೆ ಸುಮ್ಮನೆ.
ಏಯ್ ಗುಂಡ, ಏನ್ ಅಷ್ಟೊಂದು ಸೌಂಡ್ ಮಾಡ್ತೀಯಾ?
ಹ್ಞೂ ಸುಮ್ಮನೆ ಹೋಯ್ದಕ್ಕ ಸುಮ್ಮನೆ.
ಏ ಮುಚ್ಚು ಬಾಯ್.
ಹ್ಞೂ
ಏನ ಏನ್ ಅಷ್ಟೊಂದು ಸೌಂಡು?
ಕಚ್ಬಿಡ್ತಾನೆ.
ಕಚ್ತಾನ?
ಹ್ಞೂ ಕಚ್ಬಿಡ್ತಾನೆ,
ಒಳ್ಳೆ ದಪ್ಪ ಒಂದು
ಕಚ್ಬಿಡ್ತಾನೆ.
ಕಚ್ಬಿಡ್ತಾನೆ
ಇವನ್ ಬೇರೆ ಒಂಥರ, ಇವನ್ ಯಾವಾಗಿರ್ತಾನ ಇವನು ಅವ್ರ ಸೋನು ತರ, ಸೇಮ್ ಸೋನು ತರ.
ಕುಡಿದ್ರೆ ತೊಂಡೆ ಎಲ್ಲ ದಪ್ಪ ಒಂದು ಟೋಟಲಿ. ಹ್ಮ್, ಅವನಂಗೆ ಅವ್ರ ಅವನಂಗೆ.
ಅದು ಅವ್ರ ಅಪ್ಪನ ತರ ನಿಮ್ಗೆ ಕೊಟ್ಟಿರೋದು.
ಸುಮ್ಮನೆ. ಹೋದ್ರು.
ಇದು ಯಾವ್ದು ಫುಲ್ ಇದಿತ್ತಲ್ಲ, ಈ ಕಲರ್ ಕಿವಿ ಕಲರ್ ಇತ್ತಲ್ಲ, ಫುಲ್ಲು ಬ್ರೌನ್ ಕಲರ್ ಇತ್ತಲ್ಲ, ಅದೇ ಅದೇ ಅಂತದ್ದು ಯಾವ್ದು ಫುಲ್ ಇದೆ ಕಲರ್ ಚಂದ.
ಏ ಇಲ್ಲ, ಈ ಕಲರ್ ಇತ್ತು ಅದು, ಈ ತರ ಯಾವ್ದು ಇರ್ಲಿಲ್ಲ.
ಅಲ್ಲಲ್ಲ, ಈ ತಲೆ ಮೇಲೆ ಇತ್ತಲ್ಲ. ಹಾ, ಏ ಒಂದಿತ್ತು.
ಇಲ್ಲ,
ಏ ಅಂಡಿ ಇರ್ಲಿಲ್ಲ ಅದು, ಈ ತರ ಒಂದು ಇರ್ಲಿಲ್ಲ, ಅಕ್ಕ ವುಡ್ ಕಲರ್ ಟೈಪ್ ಒಂದು ಮರಿ ಲಾಸ್ಟ್ ಅದ ಯಾವ್ದು
ಟೋಟಲ್ ನಾಲ್ಕು ಹಾಕಿದ್ದು ಅಂಕಲ್. ನಾಲ್ಕು ಮರಿಲಿ ಈ ತರ ಮೂರಿತ್ತು.
ನಾಯಿ ಮರಿ ಲಾಸ್ಟ್ ಚೈಚೆ ಇತ್ತಲ್ಲ,
ಸೊ ಗುಂಡ ಮತ್ತೆ ರಾಮು ತರ, ಇನ್ನೊಂದು ಫುಲ್ಲು ವೈಟ್ಗೆ ಈ ತರ ಇತ್ತು.
ಅದು ಮುಗಿದೋಯ್ತಾ?
ಹ್ಞೂ ಸುಮ್ಮನೆ ಒಡೆಯರ್ ನಿಂಗೆ.
ಅದು
ಗುಂಡು ಮರಿ ಗುಂಡು ಮರಿ, ನಿಮ್ಮ ಅಣ್ಣ ಬಂದ್, ನಿಮ್ಮ ಅಣ್ಣ ಪಾಪಚಿ ಗೊತ್ತಾ?
ವಾಡಿಯನು ವಾಡಿಯನ್ ಸುಮ್ಮನೆ ಅವ್ರಿಗೆಲ್ಲ ಸುಮ್ಮನೆ.
ಹೌದಾ, ಸಕಲಾಗೈತೆ ಇವು
ಅವ್ರ ಅಣ್ಣ ಅದು.
ಹ್ಞೂ ಅವನಿಗೆ ಗೊತ್ತಿಲ್ಲ ಅವನಿಗೆ.
ಏನು ಅವನಿಗೆ ಇವನಿಗೆ ಏನು ಗೊತ್ತಿಲ್ಲ ಇವನಿಗೆ ಇವನಿಗೆ ಇವನಿಗೆ
ಅಲ್ಲ, ಇವು ಏನು ಹಿಂಗೆ ಇವು ಸಕ್ಕ ಸೌಂಡ್ ಮಾಡ್ತಾನೆ. ಇವು ನಮ್ಮ ಚೈನ್ ಪೈನ್ ಏನಕ್ಕೆ ಹಾಕಿ ಕಡಿಯಕ್ಕಲ್ಲ, ನಮ್ಮ ದಾರ ಹಾಕಿ ಕಡ್ದಾಕ್ತಾನೆ.
ದಾರ ಹಾಕಿದ್ರೆ ಇವನು ಕಡ್ದಾಕ್ತಾನೆ, ನಾವು ಚೈನ್ ಹಾಕಿದ್ರೆ ಏನಿಲ್ಲ.
ನಾವ್ ಯಾರ ಬಂದ ಕಡಾಕ್ತಿವಿ ಅಷ್ಟೇ, ಅವನ್ನ ಮೇಲ್ ಬೀಳ್ತಾನೆ ಅಂತವ.
ಹಾ ಹಾ ನಾವ್ ಇವನ್ನ ಬಂದಾಗ ಕಟ್ಟಾಕಲ್ಲ, ಸುಮ್ಮನೆ ಬಿಟ್ಬಿಡ್ಬೇಕು.
ನನ್ನ ಮೂರ್ ಜೊತೆ ಚಪ್ಪಲಿ ಕಡ್ದಾಕೇನು ಒಂದೂವರೆ ಸಾವಿರ ರೂಪಾಯಿ ಡಮಾರು.
ಹೌದಾ?
ಒಬ್ನೇ ಟಿವಿ ಸ್ಟ್ಯಾಂಡ್ ಅಲ್ಲಿಗೆ ಕೊಡೋದು ಎಲ್ಲ ಹೇಳದ್ ಹೇಳದ್ ಬರೋರಿಗೆಲ್ಲ ರುಬ್ಬಿ ಹಾಕಿದ್ದ.
ಆ
ಆಯ್ತು ಸುಮ್ಮನೆ ಏನಾರು ಕೊಡಿಸ್ತೀನಿ.
ಮಧ್ಯಾಹ್ನ ಟೈಮು
ಇವನು ಆತರ ಏನ್ ಮಾಡಿಲ್ಲ. ಇವನ್ ಟಾಯ್ಸ್ ತಗೊಂಬಂದ್ ಕೊಟ್ಟಿದ್ದೀನಿ, ಅದ್ರ ಜೊತೆ ಆಟ ಆಡ್ತಾನೆ, ಅದ್ರ ಜೊತೆ ಅದ್ರ ಜೊತೆ ಆಟ ಆಡ್ತಾ ಇರ್ತಾನೆ.
ಬಾ ಬಾತ್ರೂಮ್ಗೆ ಹೋದ್ರೆ ಹೋತಾನ ಬಾತ್ರೂಮ್ಗೆ
ಬಾತ್ರೂಮ್ಗೆ ಹೋಗೋದು.
ಬಾತ್ರೂಮ್ಗೆ ಬಾಟ ಮಾಡಿ
ಹಾ, ಟಾಯ್ಲೆಟ್ ಬಾತ್ರೂಮ್ ಎಲ್ಲ ಬಾತ್ರೂಮ್ಗೆ ಹೋಗಿ ಮಾಡೋದು.
ಅದು ಹಂಗಾರೆ ಪರವಾಗಿಲ್ಲ, ನಮ್ದು ಹೊರಗಡೆ ಬಿಡ್ತೀವಲ್ಲ, ಹೊರಗಡೆ ಎಲ್ಲ ಪಟ ಬಿಟ್ಟಾನೆ.
ಇವನು ಹೊರ್ಗಡೆಕ್ಕೂ ಕರ್ಕೊಂಡು ಹೋಯ್ತೀವಿ, ಒಟ್ನಲ್ಲಿ ಬಾತ್ರೂಮ್ಗೂ ಹೋಯ್ತಾನೆ.
ನಾವು ಹೊರಗಡೆಗೆ ಅಂದ್ರೆ ಮನೆ ಮುಂದೆ ಜಾಗ ಐತಲ್ಲ, ಅಲ್ಲಿ ಬಿಟ್ಬಿಡ್ತೀವಿ.
ಹಾ,
ಆಚೆಗೆ ಈಚೆಗೆ ಓಡಾಡ್ಕೆ ಅಲ್ಲೇ ಮಾಡ್ಕೊತಾನೆ ಹೊರಗಡೆ ಸೈಡಲ್ಲಿ.
ಹೌದಾ?
ಒಳಗಡೆ ಮಾತ್ರ ಮಾಡಲ್ಲ,
ಹೋದ್ರಕ್ಕ ಸುಮ್ಮನಿರು,
ಹಾ,
ಒಳಗಡೆ ಮಾತ್ರ ಮಾಡಲ್ಲ.
ಹೋದ್ರಕ್ಕ ಸುಮ್ಮನಿರು, ಬೇಡ ಸುಮ್ಮನಿರು.
ಇವ್ನು ಸಕ್ಕ ಸೌಂಡ್ ಒಂದು.
ಹ್ಞೂ ಬೇಡ ಸುಮ್ಮನಿರು, ಹ್ಞೂ ಬೇಡ ಸುಮ್ಮನಿರು.
ಹೋಯ್
ನಾವು ಹೋಗೋಣ ಸುಮ್ಮನಿರು, ಏನಾದ್ರು ಕೊಡಿಸ್ತೇನೆ ನಿನಗೆ, ಕಾಲು ಕೊಡಿಸ್ತೀನಿ ಸುಮ್ಮನಿರು.
ನಾಯಿ ಮರಿ ಬಿಡ್ಸಕ್ಕ ಬಂದೆ ಅಲ್ಲ ಇವನ್ನ ನಾಯಿ ಮರಿ ಬಿಡ್ಸಕ್ಕ ಬಂದೆ ಅಲ್ಲ ಅಂದೆ.
ಗುಂಡು ಅವನ್ ನಿಮ್ಮ ಅಣ್ಣ ಕಣಪ್ಪ, ಪಾಪಚಿ.
ಹ್ಮ್ ಹಣ್ಣು ಇಲ್ಲ ಪಣ್ಣು ಇಲ್ಲ, ಹಂಗ ಬಿಸಾಕ್ತಾನೆ ಈಗ ಬಿಟ್ರೆ. ಸೇಮ್ ಒಂದೇ ಕಲರ್ ಅಲ್ವ ಅದು ಇದುವೆ ಒಂದೇ ಕಲರ್ ಬರುತ್ತೆ ಸೇಮ್ ಅದು ಇದುವೆ.
ಅವನೇನು ಮಾಡ್ತಾ ಇಲ್ಲ. ಹಾ, ಏನು? ಹಾ, ಸೇಮು ಇವರಿಬ್ರು.
ಹ್ಮ್
ಅದು ಫುಲ್ ವೈಟ್, ಇನ್ನೊಂದು.
ಇವನು ಇವ್ರ ಅಮ್ಮನಂಗೆ ಬುರುಡೆ ದಪ್ಪ.
ಓ ಸುಮ್ಮನಿರು,
ಹಾ, ಸೋನು ತರ ಸೇಮ್ ಇವನು. ಸೋನು ತರ ಇದಾನೆ ಅಂದ್ಬಿಟ್ಟು ಇವ್ನ ಇಟ್ಕೊಂಡಿದ್ದು, ಇಲ್ಲ ಅಂದಿದ್ರೆ ಯಾರು ಇವನ್ನ ಇಟ್ಕೊಂತ ಇದ್ರು?
ಓ ಹೋದ್ರಕ್ಕ ಸುಮ್ಮನಿರು, ಬ್ಯಾ ಹೋದ್ರಕ್ಕ ಸುಮ್ಮನಿರು, ಆಮೇಲೆ ನೋಡುವೆ. ಓ ಹೇಳ್ಕೊಂಡು ಇದನ್ನೇ ಕಿತ್ಕೊಂಡೋಯ್ತಾನೆ, ಕೈ ಕುತ್ಕೆ ನಾವು ಆಯ್ತದ ಆಮೇಲೆ.
ಬುಡಿ ಬುಡಿ ಹೋಗಿ ಕೆಡಿ ಕಾಣಿಕು. ಹ್ಮ್ ಚೈನ್ ಮಾತ್ರ ಸರಿಯಾಗಿ ಹಾಕಿಲ್ಲ.
ಕತ್ತಿಯ ಕೋಲ್ ಕೊಡಪಟ್ಟು ಇವನಿಗೆ.
ಹೋಯ್ ಏನ್ ಸಕ್ಕ ಸೌಂಡ್ ಬಂತು ಇವಂದು. ಅವ್ ಸೋನು ತರನೇ ಸೌಂಡ್ ಒಂದು.
ಏಯ್,
ಅವಳು ಹುಡುಕ್ತವನೆ ಇಲ್ಲೇ ಅಂತವ ನಿಮ್ಮ ಆಂಟಿ.
ಆಂಟಿನ್ ಜಾಸ್ತಿ ಹಚ್ಕೊಂಡವನ.
ಏ ತಾಳ್ದೋಸಿ ಬಂದು ಮನ್ಗೆ ಕೂಡ ಹಾಕ್ತೀನಿ ಇದ್ ಬರೋವರೆಗೂ.
ಹಾ,
ಸುಮ್ಮನೆ ಬೆಡ್ಶೀಟ್ ಎಲ್ಲ ಕೀಳೋದು, ಕೈಯೆಲ್ಲ ಇದು ಮಾಡೋದು, ತೆಗಿಯೋದು, ಕೀಳೋದು ಎಲ್ಲ ಮಾಡಿ.
ನಿಮ್ಮಮ್ಮ ಅಲ್ಲೇ ಐತೆ, ಇರು ಬರುತ್ತೆ ಬಾ.
ಏಯ್.
ಎಸ್, ಈ ಒಂದು ಲಾಗು ನಿಮಗೆ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತಾ ಈ ಒಂದು ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ ಕಸ್ಟರ್ಡ್ ಹೇಗೆ ಬಂದಿತ್ತು, ಕಸ್ಟರ್ಡ್ ಫ್ರೂಟ್ ಹೇಗೆ ಬಂದಿತ್ತು ಅಂತ ಹೇಳಿ. ಹಾಗೆ ಯಾರಾದರೂ ಇದೇ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.